ಈ ದಿವಸ ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಮಹನೀಯರಿಗೆ ಭೀಮ ಸ್ವಾಗತವನ್ನು ಕೋರ್ತಾ, ಮೊದಲಿಗೆ ಬಾಬಾ ಸಾಹೇಬರನ್ನು ನೆನೆಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು.
ಹೋದ ಹೋದಲೆಲ್ಲ ಹಸಿವಿಗುರು, ಹೋದ ಹೋದಲೆಲ್ಲ ಹಸಿವಿಗುರು. ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು.
ಗುಡುಗಾಗಿ ಗುಡುಗಿದೆ ನೀ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದೆ
ಈ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ.
ವಿವೇಕದ ಕಣ್ಣು ತೆರೆಸಿದೆ, ವಿವೇಕದ ಕಣ್ಣು ತೆರೆಸಿದೆ, ಸ್ವಭ್ರಾಂತಿಯ ವರದೂಡಿದೆ.
ಸ್ವಭ್ರಾಂತಿಯ ವರದೂಡಿದೆ, ಸ್ವಭ್ರಾಂತಿಯ ವರದೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಡೀತಾ ಇದೆ ಅಂತ ಅದಕ್ಕೆ ಕಾರಣ ಈ ಭಾಗದಲ್ಲಿ ಉತ್ತಮವಾದಂತಹ ಒಂದು ಪದವಿ ಪೂರ್ವ ಕಾಲೇಜು ಇಲ್ಲದೆ ಇರೋದು. ಆ ಕಾರಣದಿಂದ SLC ಮುಗಿದ ಮೇಲೆ ಮುಂದಿನ ವಿದ್ಯಾಭ್ಯಾಸವನ್ನು ಪಡೆಯಲು ಇಲ್ಲಿಂದ ದೂರದ ಊರುಗಳಿಗೆ ಹೋಗಲು ಸಾಧ್ಯವಾಗಿದೆ. ಪೋಷಕರಿಗೆ ಉತ್ತಮ ಖಾಸಗಿ ಕಾಲೇಜುಗಳಲ್ಲಿ ಓದಿಸಲಾಗದೆ ಮಕ್ಕಳನ್ನ 10ನೇ ತರಗತಿಗೆ ವಿದ್ಯಾಭ್ಯಾಸಕ್ಕೆ ಕೊನೆ ಹೇಳಿ ಮನೆಗಳಲ್ಲಿ ಇರಿಸ್ಕೊಂಡು ಅವರನ್ನ ಕೂಲಿ ನಾಲಿಗೆ ಕಳಿಸುವಂಥದ್ದು ಅಥವಾ ಅವರಿಗೆ ಮದುವೆ ಮಾಡಿ ಕಳಿಸ್ಬಿಡುವಂಥದ್ದು ಇದು ಈ ಭಾಗದಲ್ಲಿ ನಡೀತಾ ಇರೋದು ಹೆಚ್ಚಾಗಿದೆ. ಆದ ಕಾರಣ ಸರ್ಕಾರಕ್ಕೆ ಸುಮಾರು 6 ವರ್ಷಗಳಿಂದ ಹಲವಾರು ರೀತಿಯಲ್ಲಿ ಹಲವಾರು ಸಂಘಟನೆಗಳು ವಿವಿಧ ಬಗೆ ಬಗೆಯಲ್ಲಿ ಹೋರಾಟಗಳನ್ನ ಮಾಡ್ಕೊಬಂದು ಮನವಿ ಪತ್ರಗಳನ್ನ ಕೊಟ್ಕೊ ಬಂದಿರ್ತಾರೆ. ಏನು ಕ್ಯಾಸಂಬಳ್ಳಿ ಗ್ರಾಮದಿಂದ KGF taluk ಆಫೀಸ್ವರೆಗೂ ಕೂಡ ಕಾಲ್ನಡಿಗೆ ಜಾಥವನ್ನ ಕೂಡ ಮಾಡಿರ್ತಾರೆ. ಆದ್ರೆ ಎಷ್ಟೇ ಮಾಡಿದ್ರು ಕೂಡ ಇದುವರೆಗೂ ಕಾಲೇಜನ್ನ ಮಂಜೂರು ಮಾಡದೇ ಇರೋದು, ಸರ್ಕಾರಗಳು ಎಲ್ಲೋ ಒಂದು ಕಡೆ ಈ ಭಾಗವನ್ನ ಕಡೆಗಣಿಸ್ತಾ ಇರೋದು ಎದ್ದು ಕಾಣ್ತಾ ಇದೆ. ಕ್ಯಾಸಂಬಳ್ಳಿ ಅಂತಂದ್ರೆ ಇಡೀ ರಾಜ್ಯಕ್ಕೆ ಹೆಸರನ್ನು ಪಡೆದಂತ ಒಂದು ಗ್ರಾಮ ಆಗಿದೆ. ಏನು ಇಡೀ ವಿಶ್ವಕ್ಕೆ, ಇಡೀ ದೇಶಕ್ಕೆ ಚಿನ್ನವನ್ನ ಕೊಟ್ಟಂತ ಈ ತಾಲೂಕಿನಲ್ಲಿ ಇವತ್ತು ವಿದ್ಯೆಗೋಸ್ಕರ ಹೋರಾಟ ಮಾಡಬೇಕನ್ನೋದು ನಿಜವಾಗ್ಲೂ ಕೂಡ ಇದು ಈ ಭಾಗದ ಸರ್ಕಾರಗಳಿಗೆ, ಈ ಭಾಗದ ಜನಪ್ರತಿನಿಧಿಗಳಿಗೆ ಮುಜುಗರ ತರಿಸುವಂತ ವಿಚಾರ ಬಂಧುಗಳೇ. ಇವತ್ತು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 3 ವಿಚಾರಗಳನ್ನ ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ. ಸಂಘಟನೆ ಹೋರಾಟ ಮಾಡಬೇಕಾದ್ರೆ ಶಿಕ್ಷಣ ಬೇಕಾಗತ್ತೆ. ಆದ್ರೆ ಇವತ್ತು ಈ ಭಾಗದಲ್ಲಿರುವಂತ ಮಕ್ಕಳಿಗೆ, ಈ ಭಾಗದಲ್ಲಿರುವಂತ ಪ್ರಗತಿಪರರ ಒಂದು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲ್ಲದೆ ಈ ಭಾಗದಲ್ಲಿ ಸಂಘಟನೆಯೂ ಇಲ್ಲದೆ ಆಗಿದೆ, ಹೋರಾಟನೂ ಇಲ್ಲದೆ ಆಗಿದೆ. ಮೂಲಭೂತ ಹಕ್ಕುಗಳಿಂದ ಈ ಭಾಗದ ಒಂದು ಜನ ವಂಚಿತರಾಗ್ತಾ ಇದ್ದಾರೆ. ಯಾಕಂತಂದ್ರೆ ಇಲ್ಲಿನ ಜನರಿಗೆ ಸರಿಯಾದಂತ ಒಂದು ವಿದ್ಯೆ ಸಿಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ನಾವೆಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ PU college ಮಂಜೂರಾತಿ ಹೋರಾಟ ಸಮಿತಿ ಅಂತ ಒಂದು ವೇದಿಕೆಯ ಮುಖಾಂತರ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಭಾಗದಲ್ಲಿ ಕಾಲೇಜು ಮಂಜೂರಾಗುವವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಹೋರಾಟವನ್ನು ಕೈ ಬಿಡೋದಿಲ್ಲ. ಮೊನ್ನೆ ಶಾಸಕರಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಯಾರಾದರೂ ಆಗಲಿ ಬಂದು ನಮಗೆ ಕಾಲೇಜು ಇಷ್ಟು ದಿನದೊಳಗೆ ನಾವು ಮಂಜೂರು ಮಾಡಿಕೊಡ್ತೀವಿ ಅಂತ ನಮಗೆ ಅಪ್ಪಣೆ ಕೊಡುವವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ ಅಂತ ಈ ಮುಖಾಂತರ ಹೇಳ್ತಾ ಇದೀವಿ ಬಂಧುಗಳೇ. ಅದೇ ರೀತಿಯಾಗಿ ನಾವು ಸುಮಾರು ಏನು ನವೆಂಬರ್ನಲ್ಲಿ ಕೂಡ ನಾವೊಂದು ಪತ್ರಿಕಾ ಸುದ್ದಿಗೋಷ್ಠಿಯನ್ನು ನಡೆಸಿ ಸುಮಾರು ಡಿಸೆಂಬರ್ 10ನೇ ತಾರೀಕುವರೆಗೂ ಕೂಡ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿಯನ್ನ ಮಾಡಿದ್ದೀವಿ. ಡಿಸೆಂಬರ್ 10ನೇ ತಾರೀಕು ಒಳಗೆ PU ಕಾಲೇಜನ್ನು ಮಂಜೂರು ಮಾಡಿಲ್ಲ ಅಂತ ನಾವು ಉಗ್ರ ಹೋರಾಟವನ್ನ ಮಾಡುತ್ತೇವೆ ಅಂತ. ಆದರೆ ನಮ್ಮ ಒಂದು ಸುದ್ದಿಗೋಷ್ಠಿಗಾಗ್ಲಿ, ನಮ್ಮ ಒಂದು ಹೋರಾಟಕ್ಕೆ ಆಗ್ಲಿ ಯಾರೂ ಕೂಡ ಕಿವಿಗೊಡದೆ ಇರೋದು ಈ ಭಾಗದ ಜನತೆಗೆ ಮಾಡಿರುವಂತ ದ್ರೋಹ ಅಂತ ಹೇಳ್ಬೋದು. ಮತ್ತು ಅವರಿಗೆ ಇರುವಂತ ಒಂದು ಕಡೆಗಣನೆ ಎದ್ದು ಕಾಣ್ತಾ ಇರೋದನ್ನು ಕೂಡ ತಾವೆಲ್ಲರೂ ಕೂಡ ಗಮನಿಸಬಹುದು ಬಂಧುಗಳೇ.
ಮೊನ್ನೆ ಒಂದು ಪತ್ರಿಕಾ ಹೇಳಿಕೆಯಲ್ಲಿ ಮಾನ್ಯ ಶಾಸಕರನ್ನ ಇದೇ ಪ್ರಶ್ನೆಯನ್ನ ಮಾಧ್ಯಮದವರು ಪ್ರಶ್ನಿಸಬೇಕಾದ್ರೆ PU ಕಾಲೇಜ್ಗಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಮೇಡಮ್, ಏನು ಹೇಳ್ತೀರಂತಂದ್ರೆ ಮೇಡಮ್ ಅವರು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಅವರು ಹೋರಾಟ ಮಾಡಿದ್ರೆ ನಾವೇನು ಮಾಡೋಕ್ಕೆ ಆಗತ್ತೆ ಅನ್ನೋ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ ಹೊರತು ನಾವು ಇಷ್ಟು ದಿನದೊಳಗೆ ಕಾಲೇಜನ್ನು ಮಂಜೂರು ಮಾಡ್ತೀವಿ, ದಯವಿಟ್ಟು ನಮಗೊಂದಷ್ಟು ದಿನ ಕಾಲಾವಕಾಶ ಕೊಡಿ, ನೀವು ಮಾಡ್ತಾ ಇರೋಂಥ ಹೋರಾಟ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಖಂಡಿತವಾಗ್ಲೂ ಕೂಡ ಒಂದು ಹೋರಾಟ ಈ ಒಂದು ಕಾಲೇಜನ್ನ ಮಂಜೂರು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಯಾವುದೇ ಹಂತಕ್ಕಾದ್ರೂ ಆಗಲಿ ಹೋಗಿ ನಾವು ಕಾಲೇಜನ್ನ ತರ್ತೀವಿ ಅಂತ ಒಂದು ಆಶ್ವಾಸನೆ ಕೊಡೋದನ್ನ ಬಿಟ್ಟು ನಾವೇನ್ ಮಾಡೋಕ್ಕಾಗತ್ತಂತಂದ್ರೆ ಅದಕ್ಕೆಲ್ಲ ನಿಮ್ಗೆ ಓಟ್ ಹಾಕಿ ಗೆಲ್ಸಿರೋದು ಈ ಭಾಗದ ಜನತೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ.
ಆದ್ದರಿಂದ ಇದೆಲ್ಲ ನೋಡಿ ಸುಮಾರು ಒಂದು ಇತ್ತೀಚೆಗೆ ಒಂದು 5-6 ವರ್ಷ, ಒಂದು 10 ವರ್ಷದಿಂದ ಕೆಲವರು ಖಾಸಗಿ ಕಾಲೇಜುಗಳಿಗೆ ಕಳಿಸ್ತಾ ಇದ್ದಾರೆ. ಇದು ನಮಗೆ ಸಹಜವಾಗಿ ಗೊತ್ತಿರೋ ವಿಚಾರ. ಇದೆಲ್ಲ ನೋಡಿ ನಾವು ಯಾಕೆ ಈ ಥರ ಆಗ್ತಾ ಇದೆ, ಸರ್ಕಾರದವರು ಎಲ್ಲದಕ್ಕೂ ನಮ್ಗೆ ಸೌಕರ್ಯ ಕೊಡ್ತೀವಂತ ಭಾಷಣ ಹೊಡಿತಾರೆ. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೂಡ ಅಂದರೆ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತಾರೆ. ಎಲ್ಲರೂ ಎಲ್ಲದರಲ್ಲಿ ಕೂಡ ಭಾಷಣ ಮಾಡ್ತಾರೆ. ರಾಜ್ಯಾದ್ಯಂತ ಎಲ್ಲ ಶಾಸಕರಾಗಲಿ ಸಂಸದರಾಗಲಿ ಎಲ್ಲರೂ ಹೊಡಿತಾರೆ. ಆದರೆ ಈ ಭಾಗದಲ್ಲಿ, ಯಾವ ಭಾಗದಲ್ಲಿ, ಈ ಕ್ಯಾಸಂಬಳ್ಳಿ ಭಾಗದಲ್ಲಿ ಒಂದು ಪ್ರಮುಖ ಹೋಬಳಿ, ನಮ್ಮ KC Reddy ಅವರು ಸ್ವಂತ ಊರು, ಅವರು ಆಂಗ್ಲರ ವಿರುದ್ಧ ಹೋರಾಟ ಮಾಡಿ ಜೈಲಿಗೆಲ್ಲ ಹೋಗಿ ಬಂದು ಪ್ರಥಮ ಮುಖ್ಯಮಂತ್ರಿಗಳಾಗಿ ಗವರ್ನರ್ ಆಗಿದ್ದಂಥ ಸ್ವಂತ ಊರಿಗೆ ಒಂದು ಪ್ರೌಢಶಾಲೆಯಲ್ಲಿ ಇದ್ದು ಒಂದು PU college ಮಂಜೂರು ಮಾಡೋಕ್ಕಾಗಲಿಲ್ಲ. ಎಷ್ಟೋ ಜನ ಶಾಸಕರು ಬಂದೋದ್ರು, ಸಂಸದರು ಬಂದೋದ್ರು, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಆಗಿದೆ? ಇದೆಲ್ಲ ನೋಡಿ ಇವಾಗ ನಮ್ಮ ಈ ಕ್ಯಾಸಂಬಳ್ಳಿ ಸೇರತಕ್ಕಂಥ ಈ ಕ್ಯಾಸಂಬಳ್ಳಿ ಹೋಬಳಿಗೆ ಸೇರಿದಂಥ ಸುಮಾರು 100 ಗ್ರಾಮಗಳು ಬರುತ್ತೆ. ಇವರೆಲ್ಲರ ಹತ್ರನೂ ಸಹಿ ಸಂಗ್ರಹಣೆ ಮಾಡಿ, ಗ್ರಾಮರ ಹತ್ರ ಸಹಿ ಸಂಗ್ರಹಣೆ ಮಾಡಿ ಸರ್ಕಾರ ಕಳಿಸಿದ್ದೀವಿ. 6 ಗ್ರಾಮ ಪಂಚಾಯತಿ ಅಧ್ಯಕ್ಷರ ಕಡೆಯಿಂದ ಕೂಡ ಸಹಿ ಮಾಡಿ ಕಳಿಸಿದ್ದೀವಿ. ನಮ್ಮ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಎಲ್ಲರೂ ಸೇರಿ ಸೇರಿ ಸರ್ಕಾರಕ್ಕೆ ಮನವಿಗಳನ್ನು ಕಳಿಸಿದ್ದೀವಿ. ಯಾವ ಸರ್ಕಾರವೂ ಇದಕ್ಕೆ ತೆಗಿಲಿಲ್ಲ. ಯಾವ ತೆಗಿಲಿಲ್ಲ ಅಂದರೆ ಶಿಕ್ಷಣಕ್ಕೆ ಒತ್ತು ಕೊಟ್ಟಿಲ್ಲ. ಕೊನೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಜನಸ್ಪಂದನ ಕಾರ್ಯಕ್ರಮ ಇಟ್ಟಿದ್ರು ಬೆಂಗಳೂರಿನಲ್ಲಿ. ಏನಪ್ಪ ಇಷ್ಟೊಂದು ಜನರು ಕೂಡ ನಾವು ಮನವಿಗಳು ಕೊಟ್ಟರು ಕೂಡ ಏನೂ ಆಗಿಲ್ಲ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಕೂಡ ಜನಸ್ಪಂದನೆಯಲ್ಲಿ 2 ಸಲ ಮನವಿ ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಶಾಸಕರು ಕೂಡ ಜನಸ್ಪಂದನ ಕಾರ್ಯಕ್ರಮ ಇಟ್ಟಿದ್ರು, ಶಾಸಕರು ಕೂಡ 2 ಸಲ ಮನವಿಗಳು ಕೊಟ್ಟಿದ್ದೀವಿ. ಇದು ಯಾಕೆ ಈ ಥರ ಇಲ್ಲಿ ಈ ಥರ ನಿರ್ಲಕ್ಷ್ಯ ಆಗ್ತಾ ಇದೆ? ಈ ಭಾಗದಲ್ಲಿ ಶಿಕ್ಷಣಕ್ಕೆ ಯಾಕೆ ಒತ್ತು ಕೊಟ್ಟಿಲ್ಲ?
ಅಂತ ಹೇಳ್ತಾ ನಾವೆಲ್ಲ ಸೇರಿ ಇವತ್ತಿನ ದಿವಸ ಸರ್ಕಾರಕ್ಕೆ ಗಮನ ಸೆಳಿಬೇಕು. ನಮ್ಮ ಮಕ್ಕಳು ಚೆನ್ನಾಗಿದ್ರೆ ಮಾತ್ರ ಎಷ್ಟೋ ಜನ ಆಫೀಸರ್ಗಳಾಗಿದ್ದಾರೆ. ಇಲ್ಲಿ ಎಜುಕೇಶನ್ ಇಲ್ಲಾಂದ್ರೆ ಏನು ಮಾಡ್ತಾರೆ? ಇಲ್ಲೇ ಕ್ಯಾಸಂಬಳ್ಳಿ ಓದೋರು ಸುಮಾರು ಜನ ಆಫೀಸರ್ಗಳಾಗಿದ್ದಾರೆ, ಕೆಲವರು ಅದು ಇದೇನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇದಕ್ಕೋಸ್ಕರ ನಾವು ಈ ಕ್ಯಾಸಂಬಳ್ಳಿಯಲ್ಲಿ ಪ್ರೌಢಶಾಲೆಗೆ 8 ಪ್ರೌಢಶಾಲೆಗಳು ಬಂದಿದ್ರು, 263 ಜನ ಪಾಸಾಗಿದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಕೆಲವು ಕಾಲೇಜುಗಳ ಹತ್ರ ಮಾಹಿತಿ ತಗೊಂಡಿದ್ದೀನಿ, 5 ಜನ 10 ಜನ ಜೀರೋ ಅಡ್ಮಿಷನ್ ಇದೆ. ಅದನ್ನು ವರ್ಗಾವಣೆ ಮಾಡ್ತೀನಿ ಅಂತ ನಮ್ಮ ಶಾಸಕರ ಮೇಡಮ್ನವ್ರು ಕೂಡ ಹೇಳಿದ್ರು. ಅದು ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ನಾವು ಕೂಡ ಸುಮಾರು ಸಲ ಭೇಟಿ ಮಾಡಿದ್ದೀವಿ ಮೇಡಮ್ರನ್ನ. ಆಯಿತು, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಆದರೆ ನನ್ಗನ್ಸುತ್ತು ಏನಂದರೆ, ಸಾರ್ವಜನಿಕರು ಏನು ಹೇಳ್ತಾರೆ ಅಂದರೆ, ಒಂದೇ ಒಂದು ದಿವಸ ಕೂಡ ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಮಾತಾಡಿಲ್ಲ ಅಂತ ನಮಗೆ ಸುಮಾರು ಜನ ಕೇಳ್ತಾರೆ. ಆದ್ದರಿಂದ ನಮಗೆ ಮೇಡಮ್ ಮೇಲೆ ನಮಗೇನು ಇದೇನಿಲ್ಲ. ಯಾಕಂದರೆ ಇಷ್ಟೊಂದು ಅನ್ಯಾಯ ಆಗಿದೆ. ಯಾಕಂದರೆ ಈ ಭಾಗದಲ್ಲಿ ಒಂದು PU college ಇಲ್ಲದೆ ಹೋದರೆ ತುಂಬ ಅನ್ಯಾಯ ಆಗಿದೆ. ಅದಕ್ಕೋಸ್ಕರ ಅದಾದಷ್ಟು ಮೇಡಮ್ ಹೋಗಿ ಸರ್ಕಾರದಲ್ಲಿ ಆವಾಗ ಮುಂಚೆ BJP ಸರ್ಕಾರ ಇರುವಾಗಲೂ ಕೂಡ ಮಾತಾಡಿಲ್ಲ, ಇವಾಗ ಅವ್ರದ್ದೇ ಸರ್ಕಾರ ಬಂದರೂ ಸಹ ಯಾಕೆ ಮಾತಾಡಿಲ್ಲ ಮೇಡಮ್ನವರು? ಈ ಭಾಗದಲ್ಲಿ ಯಾಕೋ ಎಲ್ಲರೂ ಓಟ್ ಆಗಿಲ್ವಾ ಮೇಡಮ್ನವ್ರಿಗೆ? ನಾವು ಹಾಸ್ಪಿಟ್ಲ್ ಕೂಡ ಕರ್ಕೊಂಡು ಬಂದು ತೋರಿಸಿದೀವಿ, ಅಮ್ಮ ನಿಮಗೆಲ್ಲ ಓಟ್ ಆಗಿದ್ದಾರಮ್ಮ, ಏನೋ ಸ್ವಲ್ಪ ನೋಡಿ ಅಮ್ಮ ಅಂತ ಹೇಳ್ಬಿಟ್ಟು ಮೇಡಮ್ ಕೂಡ ಮಾತಾಡಿದ್ದೀವಿ. ಅಂದ್ರೆ ನಮ್ಗೇನಂದ್ರೆ ಜನರೆಲ್ಲ ಓಟ್ ಆಗಿದ್ದಕ್ಕೋಸ್ಕರ ಅವರೆಲ್ಲರೂ ಸಹ ಸಪೋರ್ಟ್ ಮಾಡಬೇಕು. ಬೇರೆ ಕಡೆ ಕೂಡ ಇವರು ಮೊರಾರ್ಜಿ ದೇಸಾಯಿ ಸ್ಕೂಲ್ ತಗೊಂಡು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ ಏನು ಪ್ರಯೋಜನ? ಒಂದು PU college ಇಲ್ಲದೆ ಹೋದ್ರೆ ಬೇರೆ ಕಡೆ 10 ಜನ 5 ಜನ ಇದ್ದಾರೆ ಕಾಲೇಜಿನಲ್ಲಿ, 10-10 ಜನ ಲೆಕ್ಚರ್ಸ್ ಇದ್ದಾರೆ, ಅವ್ರಿಗೆ ಎಷ್ಟೊಂದು ವೇತನ ಆಗುತ್ತೆ. ಈ ಭಾಗದಲ್ಲಿ 8 ಕಾಲೇಜುಗಳು ಇದ್ರೂ ಸಹ 263 ಜನ ಪಾಸ್ ಆಗಿದ್ದಾರೆ. ಅವರೆಲ್ಲ ಹೋಗ್ತಾರೆ? ಇವಾಗೇನೋ ಕೆಲವರಂದ್ರೆ ಖಾಸಗಿ ಕಾಲೇಜಿಗೆ ಹೋಗ್ತಾರೆ ನೋಡಿ. ಇಲ್ಲ ಜಕ್ಕಾಸುಬಲ ಒಂದು 3 ಜನ ಹೆಣ್ಮಕ್ಳು ನಮ್ಗೆ ಗೊತ್ತಿದ್ದಂಗೆ KGF ಹೋಗ್ಬಿಟ್ಟು KGFನಿಂದ ಬೇತಮಳಕ್ಕೆ ಬಂದು ಬೇತಮಳದಿಂದ ಸುಂಡಪಾಳಕ್ಕೆ ಹೋಗ್ತಾರೆ ಗೌರ್ಮೆಂಟ್ ಕಾಲೇಜಿಗೆ. ಮಿಕ್ಕಿದ ಗಂಡು ಮಕ್ಕಳು ಇಲ್ಲಿ ಚೆಕ್ ಪೋಸ್ಟ್ ಹತ್ರ ಬಂದು ಯಾರಾದ್ರೂ ಟೂ ವೀಲರ್ ಬಂದರೆ ಅಲ್ಲಿ ಕೈ ನಿಲ್ಲಿಸ್ಬಿಟ್ಟು ಬೇತಮಂಗಲಕ್ಕೆ ಹೋಗಿ ಅಲ್ಲಿಂದ ಸುಂಡಪಾಳಕ್ಕೆ ಹೋಗ್ತಾರೆ. ಯಾಕೆ ಈ ಭಾಗದಲ್ಲಿ ಜನರಿಗೆ? ಯಾಕಂದ್ರೆ ಶೆಟ್ಕುಂಟ, ತೂಕಲ್ಲು, ರಾಮಾಪುರ, ಈ ಮಡಿವಾಳ, ಬಿಳ್ಳೇರಳ್ಳಿ, ಬಲೂನಹಳ್ಳಿ, ಕ್ಯಾಸಂಬಳ್ಳಿ ಕೂಡ ಸುಮಾರು ಜನ ಬಡವರು ಸುಂಡಪಾಳಕ್ಕೆ ಹೋಗ್ತಾರೆ. ಯಾಕೆ ಇದಕ್ಕೆ ಕಾರಣ? ಒಂದು ಕಾಲೇಜಿಗೆ ಮಂಜೂರು ಮಾಡಿಬಿಟ್ಟು ಚೆನ್ನಾಗಿರ್ತಾ ಇತ್ತಲ್ವಾ? ಬೇರೆ ಬೇರೆ ಎಲ್ಲ ಡೆವಲಪ್ಮೆಂಟ್ ಮಾಡ್ತೀರಾ, ಶಿಕ್ಷಣಕ್ಕೆ ಯಾಕೆ ಒತ್ತು ಕೊಟ್ಟಿಲ್ಲ ನಮ್ಮ ಶಾಸಕರು? ಅದರಿಂದ ದಯವಿಟ್ಟು ಮೇಡಮ್ನವ್ರು ಬಂದು ನಮ್ಗೆ ಆರ್ಡರ್ ತಗೊಂಡು ಬರಬೇಕು. ಯಾಕೆ ಹಾಕೊಡೋಕ್ಕಾಗಲ್ಲ ಅಂದರೆ ಇನ್ನೂ ನಾವು ಕರಪತ್ರ ಹಾಕಿ ಎಲ್ಲ ಹಳ್ಳಿಗಳಲ್ಲಿ ಹೋಗಿದ್ದೀವಿ. ಈ ವಿಚಾರಕ್ಕೆ ಆಗಿಲ್ಲ ಅಂದರೆ ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ, ಪೇರೆಂಟ್ಸ್ ಎಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ. ಇದು ದೊಡ್ಡ ಹೋರಾಟ ಆಗುತ್ತೆ.
ಯಾಕಂದ್ರೆ ಮಕ್ಕಳಲ್ಲಿ ಚೆಲ್ಲಾಟ ಆಡಬಾರ್ದು. ಶಿಕ್ಷಣ ಇದ್ರೆ ಮಾತ್ರ ಎಲ್ಲಾದರೂ ಒಂದು ಕೆಲಸನೋ ಅದು ಇದು ಆಫೀಸರ್ಸ್ ಆಗ್ಬೋದು. ಶಿಕ್ಷಣ ಇದ್ರೆ ಸ್ವಲ್ಪ ಬುದ್ಧಿ ಬರುತ್ತೆ. ಅದರಿಂದ ದಯವಿಟ್ಟು ಈ ಭಾಗಕ್ಕೆ ಈ ಸುತ್ತಮುತ್ತಲ ನಮ್ಮ ಸ್ನೇಹಿತರು ಕೂಡ ಈ ಕ್ಯಾಸಂಬಳ್ಳಿಯವರು ಕೂಡ ಯೋಚನೆ ಮಾಡಬೇಕು, ಇದು ಯಾವ್ದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅಂತ. ಇವರು ಕೂಡ ನಮ್ಮ ಸಭೆಗೆ ಬಂದು ಆಗಮಿಸಿ ನಮಗೆ ಸಪೋರ್ಟ್ ಮಾಡಬೇಕು. ನಮಗೋಸ್ಕರ ಅಲ್ಲ, ನಮ್ಮ ಇಲ್ಲಿರುವ ಸಂಘಟನೆ ಮುಖಂಡರಿಗೋಸ್ಕರ ಅಲ್ಲ, ಎಲ್ಲೋ ಈ ಭಾಗದಲ್ಲಿ ಸುಮಾರು ಜನ ಮಕ್ಕಳಿಗೆ ಶಿಕ್ಷಣದಲ್ಲಿ ವಂಚಿತರಾಗಿದ್ದಾರೆ. ಅವ್ರಿಗೋಸ್ಕರ ನಾವೆಲ್ಲ ಕೈ ಜೋಡಿಸ್ಬೇಕು. ಬುದ್ಧಿವಂತರು ಕೂಡ, ಬುದ್ಧಿವಂತ ಜೀವಿಗಳು ಮತ್ತು ಎಲ್ಲ ಸಂಘಟನೆ, ಕನ್ನಡಪರ ಸಂಘಟನೆಗಳು, ವಿದ್ಯಾರ್ಥಿಗಳು ಕೂಡ ಎಲ್ಲರೂ ಸಹ ನಾವು ಕೈ ಜೋಡಿಸ್ಬೇಕು. ಕೈ ಜೋಡಿಸಿದ್ರೆ ಸರ್ಕಾರಕ್ಕೆ ಬರುತ್ತೆ. ನಾವು ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯವರು ಸುಮಾರು ಕಡೆಯಿಂದ ನಾವು ಜಿಲ್ಲಾಧ್ಯಕ್ಷರಾಗಿದ್ದೀವಿ, ಸೋಮಸುಂದರ ರೆಡ್ಡಿ ಅಂತ. ನಾವು ಸುಮಾರು ಸಲ ನಾವು ಪ್ರಯತ್ನ ಮಾಡಿದ್ದೀವಿ. ನಮ್ಮ ಸಂಘಟನೆಯವರು ಬೇರೆ ಬೇರೆ ಜಿಲ್ಲೆ, ಹಾಸನ, ಹಾವೇರಿ, ಚಿತ್ರದುರ್ಗ ಅಲ್ಲಿಂದ ಬಂದು ಇಲ್ಲಿ ಕ್ಯಾಸಂಬಳ್ಳಿಯಿಂದ ಕೆಜಿಎಫ್ವರೆಗೂ ಕಾಲ್ನಡಿಗೆ ಜಾಥೆ ಮಾಡಿದ್ದೀವಿ. ಆದರೂ ಕೂಡ ಸರ್ಕಾರದವರು ಗಮನ ತೆಗಿಲಿಲ್ಲ. ಆದ್ದರಿಂದ ಜನರಿಗೋಸ್ಕರ ಪಂಚಾಯತಿನವರು ಕೊಟ್ಟರು ತೆಗಿಲಿಲ್ಲ, ಗ್ರಾಮಸ್ಥರು ಸಹಿ ಮಾಡಿ ಕೊಟ್ಟರು ತೆಗಿಲಿಲ್ಲ. ನಮ್ಮ ಉಪನಿರ್ದೇಶಕರು ಎರಡು ಸಲ ವರದಿ ಕಳಿಸಿದ್ದಾರೆ. ಏನಂತ? ಈ ಭಾಗದಲ್ಲಿ ಕಾಲೇಜು ಅನಿವಾರ್ಯವಾಗಿದೆ, ಆದ್ದರಿಂದ ಕಾಲೇಜನ್ನು ಮಂಜೂರು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದ್ಸಲ ವರದಿ ಕೊಟ್ಟರು. ಅದು ತಡವಾಯ್ತು ಅಂತ ಎರಡನೇ ಸಲ ಕೂಡ ವರದಿ ಕಳಿಸಿದ್ದಾರೆ. ನಮ್ಮ ಎಲ್ಲ ದಾಖಲಾತಿ ಇದೆ ನಮ್ಮ ಹತ್ರ. ಮೂರನೇ ಸಲ 23-24ನೇ ಸಾಲಿನಲ್ಲಿ ಈ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ, ಗಡಿ ಭಾಗದಲ್ಲಿರುವ ಗ್ರಾಮಸ್ಥರ ಮಕ್ಕಳಿಗೆ ಶಿಕ್ಷಣದಲ್ಲಿ ವಂಚಿತರಾಗಿದ್ದಾರೆ. ಆದ್ದರಿಂದ ಇದೇ ವರ್ಷನೇ ಅನುಮೋದನೆ ಮಾಡಬೇಕಂತ ಕೂಡ ನಾವು ವರದಿ ಕಳಿಸಿದ್ದಾರೆ ಶಿಕ್ಷಣದ. ಇಷ್ಟೆಲ್ಲ ರೆಕಮೆಂಡ್ ಮಾಡಿದ್ರು ಕೂಡ ಸರ್ಕಾರದ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಆದ್ದರಿಂದ ದಯವಿಟ್ಟು ಈ ಎಲ್ಲ ನಮ್ಮ ವರ್ತಕರ ಸಂಘದವರು, ಸಾರ್ವಜನಿಕರು ಸೇರಿ ನಮ್ಮ ಸಭೆಗೆ ಬಂದು ಈ ಮಕ್ಕಳಿಗೋಸ್ಕರ ನಾವು ಹೋರಾಟ ಮಾಡಬೇಕು. ಕಾಲೇಜು ಮಂಜೂರಾಗೋವರೆಗೂ ಬಿಡಬಾರ್ದು. ಎಲ್ಲ ಸಂಘಟನೆಗಳು ಕೂಡ ಬರ್ತಾರೆ, ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಕೋಪರೇಷನ್ ಕೊಡ್ತಾರೆ. ಯಾಕಂದ್ರೆ ಶಿಕ್ಷಣ ಎನ್ನುವುದು ಒಂದು ಇದು ಇಂಥ. ಯಾಕಂದ್ರೆ ಇನ್ನೊಂದು ವಿಚಾರ, ಈ ಕೆ.ಸಿ. ರೆಡ್ಡಿ ಅವ್ರದ್ದು ಕ್ಯಾಸಂಬಳ್ಳಿ ಒಂದು ಪ್ರಮುಖ, ಇದಕ್ಕೆ ಒಂದು ಒತ್ತು ಕೊಟ್ಟಿಲ್ಲ ಅಂದ್ರೆ ಅದು ಪ್ರಯೋಜನ ಇಲ್ಲ. ಒಂದು ನಾಚಿಕೆ ಕೇಡು ಸರ್ಕಾರಗಳಿಗೆ, ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನಾಚಿಕೆ ಕೇಡು. ಒಂದು PU college ಮಂಜೂರು ಮಾಡಿಲ್ಲ ಅಂದ್ರೆ ಯಾಕೆ? ಅವ್ರಿಗೊಂದು ಅವಮಾನ ಆಗುತ್ತಲ್ವಾ? ಸರ್ಕಾರಕ್ಕೊಂದು ಅವಮಾನ ಆಗುತ್ತಲ್ವಾ? ಆದ್ದರಿಂದ ದಯವಿಟ್ಟು ಸರ್ಕಾರದವರು ಎಚ್ಚೆತ್ತುಕೊಂಡು ಈ ಭಾಗಕ್ಕೆ ಒಂದು ಕಾಲೇಜನ್ನು ಮಂಜೂರು ಮಾಡಿಸ್ಕೊಡ್ಬೇಕು. ಎಲ್ಲರೂ ಸಹ ನಮ್ಮ ಸ್ನೇಹಿತರು ಕೂಡ ಎಲ್ಲರೂ ಸಹ ಬಂದು ಇಲ್ಲಿ ಕೋಪರೇಟ್ ಕೊಡಬೇಕು ಅಂತ ನಮ್ಮ ಅಭಿಪ್ರಾಯ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ.